ಶ್ರೀ ಗುರು ಬಸವಲಿಂಗಾಯ ನಮಃ. ಈಗಾಗಲೇ ನಾವು ಬಸವಣ್ಣಪ್ಪ ಮುತ್ಯ ಸಾಧಾರಣ 10-11 ವರ್ಷ ಮೇಲ್ಪಟ್ಟಾಗೈತಿ. ಈಗ ನಾವು ಇದನ್ನು ಹಂಗೆ ನಡ್ಸ್ಕೊಂಡು ಹೊಂಟೀವು. ನಮಗೆ ಹಂಗೆ ಅದು ಅನುಕೂಲ ಮಾಡಿಕೊಟ್ಟಾರ ನಮಗೆ ಬಸವಣ್ಣಪ್ಪ ಮುತ್ಯ. ಈಗ ಚೆನ್ನರಪ್ಪ ಮುತ್ಯ ಆಗಲಿ, ಬಸವಣ್ಣಪ್ಪ ಮುತ್ಯ ಆಗಲಿ, ನಮ್ಮ ಸಿದ್ಧಲಿಂಗ ಸ್ವಾಮಿಗಳಾಗಲಿ, ಮತ್ತು ಜಡೆ ಶಾಂತಲಿಂಗೇಶ್ವರ ಸ್ವಾಮಿಗಳಾಗಲಿ, ಮಸೂತಿ ಸ್ವಾಮಿಗಳಾಗಲಿ, ಹೆಬ್ಬಳಟ್ಟಿ ಸ್ವಾಮಿಗಳಾಗಲಿ, ಕೆಲವೊಂದು ಸಮಯ ಸಾಗ ನಮಗೆ ಸಹಾಯ ಮಾಡ್ಯಾರ, ಅನುಕೂಲ ಎತ್ತಿ ಹಿಡ್ದಾರು. ಅಂದಿನಿಂದ ನಾವು ಹಂಗೆ
ಚಲೋ ಆಯ್ತು.
ನಡ್ಸ್ಕೊಂಡು ಹೊಂಟೀವಿ ರೀ. ಹಂಗೆ ನಮ್ಗೆ ಹಿಂಗೆ ಮಾಡ್ಲತ್ತೇಳಿ ಹರಕೆ ಕೊಡ್ಲತ್ತೇಳಿ
ಈಗ 11ನೇ ವರ್ಷದ
ಸದಾ ನಾನು ವರ್ಷದ ಮಾಡ್ಲತ್ತೇಳಿ.
ಯಾಕಂದ್ರೆ ಮೊದಲನೇ ವರ್ಷ ಮಾಡುವತ್ತ ನಿಮ್ಗೆ ಭಾಳ ತ್ರಾಸ ಇತ್ತು ಅವಾಗ. ಆಮೇಲೆ ಏನೈತಿ ಚನ್ನವೀರಪ್ಪರಿಂದ ಎಲ್ಲ ಸಾಕು. ಯಾಕಂದ್ರೆ ಇರೋದು ಜಮೀನು ಎಲ್ಲ ಕಳ್ಕೊಂಡು ಮತ್ತೆ ಹೊಳ್ಳಿ ನೀವು ಒಂದು ಇದರಿಂದ ಹಂತಕ್ಕೆ ಬಂದು ನಿಂತೀರಂದ್ರೆ ಚನ್ನವೀರಪ್ಪನ ಆಶೀರ್ವಾದ ಇದು ಕಲಿಯುಗದ ಪವಾಡ ಅಂತೇಳಿ ನಾವು ಹೇಳ್ಬೋದು.
ಹಾಂ, ಆಶೀರ್ವಾದ.
ಸರ್ ಹೇಳ್ರಿ, ತಾವು ಎಷ್ಟು ವರ್ಷದಿಂದ ಇಲ್ಲಿ ಬರ್ಲಾತ್ರಿ?
ನಾನು ಹೆಚ್ಚು ಕಡಿಮೆ ಒಂದು 15 ವರ್ಷದಿಂದ ಬರ್ತಾ ಇದ್ದೀನಿ ರೀ.
ಈಗ ಪೂಜೆಗೆ ಇದು ಮಾಡ್ತಾಯಿದ್ದು ಒಂದು 4 ವರ್ಷದಿಂದ ಈ ಕಡೆ ಮೂರ್ತಿ ಮಾಡಿಸಿದ ಮೇಲೆ ನಾನೇ ಪೂಜೆ ಕೂರ್ತಾಯಿದ್ದೀನಿ. ಈ ನನಗನ್ಸುತ್ತೆ ಇಡೀ ನಮ್ಮ ಬಿಜಾಪುರ ಜಿಲ್ಲೆಯಲ್ಲೇ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಬಸವ ಜಯಂತಿ ವಿಜೃಂಭಣೆಯಿಂದ ಮಾಡ್ತಾರೆ. ಊರು ತುಂಬ ಮೆರವಣಿಗೆ ಮಾಡ್ತಾರೆ. ಆಮೇಲೆ ಅಭಿಷೇಕ ಮಾಡೋದ್ರಾಗಲಿ ಇಲ್ಲಿರ್ತಕ್ಕಂಥ ಎಲ್ಲರೂ ಭಾಳ ಒಂದು ಅಚ್ಚುಕಟ್ಟಾಗಿ ಮನೆ ಕೆಲಸದ ಥರ ನೋಡಿಕೊಂಡು ತುಂಬ ಚೆನ್ನಾಗಿ ಇರ್ತಕ್ಕಂಥದ್ದು. ಈ ಬೆಳಗ್ಗೆಯಿಂದ ಈಗ ನೋಡಿ 15 ದಿವಸ ಪುರಾಣ ಮಾಡ್ತಾರೆ. ಪ್ರತಿ ಇರ್ತಕ್ಕಂಥ ಮಕ್ಕಳು ಈಗ ಅದೇ ಹೇಳಿದಾಗ ಉದಾಹರಣೆ ಧಾರಾವಾಹಿ ಮುಂದೆ ಕೂರುವಂಥವ್ರು ಹೋಗಿ ಇವತ್ತು ಪ್ರವಚನ ಕೇಳುವಂಥ ಮಟ್ಟಕ್ಕೆ ಬಂದಿದೆ. ಇಂಥ ಪ್ರತಿ ವರ್ಷ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು ಮನೆ ಸುಧಾರಣೆ ಆಗುತ್ತೆ, ಮನೆಯಿಂದ ಸಮಾಜ ಸುಧಾರಣೆ ಆಗುತ್ತೆ, ಸಮಾಜದಿಂದ ಊರು ಸುಧಾರಣೆ ಆಗುತ್ತೆ. ಹಾಗಾಗಿ ಈ ಅಪ್ಪವರ ಆಶೀರ್ವಾದ ಈ ಊರ ಮೇಲೆ ತುಂಬ ಇದೆ. ಹಾಗಾಗಿ ಈ ಊರಲ್ಲಿ ಏನೇ ಮಾಡಿದರೂ ಒಕ್ಕಟ್ಟಾಗಿ ಮಾಡ್ತಾರಲ್ಲ, ಅದು ಎಲ್ಲರೂ ಸಂತೋಷ ಪಡೋದು. ನಾವು ಕೂಡ ಪ್ರತಿ ವರ್ಷವೂ ಕೂಡ ಏನೇ ಆದರೂ ಈ ಬಸವ ಜಯಂತಿ ಪ್ರಯುಕ್ತವಾಗಿ ಸುಮಾರು ಒಂದು 10ರಿಂದ 12 ದಿವಸ ರಜಾ ಹಾಕ್ಕೊಂಡು ನಾವು ಕೂಡ ಈ ಊರಿಗೆ ಬಂದ್ಬಿಟ್ಟು ಈ ಅಪ್ಪವರ ದರ್ಶನ ಮಾಡಿಕೊಂಡು.
ಅಲ್ಲ, ನಿಮ್ಮ ಪರಿಚಯ ಹೇಳ್ರಲ್ಲ.
ನಮ್ಮ ಪರಿಚಯ, ನಮ್ಮದು ಸ್ವಂತ ಊರು ಬಂದು ಇಲ್ಲಿ ತಳೆವಡ್ರಿ. ನಮ್ಮದು ನಾನಿರೋದು ಮೈಸೂರಲ್ಲಿ KSRTC driver come ನಿರ್ವಾಹಕನ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಈ ನಮ್ಮ
ಅಲ್ಲ, ನಿಡೋಣಿಗೆ ಮತ್ತೆ ನಿಮಗೆ ಹೇಗೆ ಇದು ಸಂಪರ್ಕ ಏನು?
ನಮ್ಮ ನಿಡೋಣಿಗೂ ನಮಗೆ ಹಳೆ ಸಂಬಂಧನೂ ಇದೆ. ಬಟ್ ಈಗಿನ ವಾತಾವರಣ ಈಗ ಪ್ರೆಸೆಂಟ್ ಅಂದರೆ ಈಗ ನಮ್ಮ ಇಲ್ಲಿ ಮುರುಗಪ್ಪ ಗದ್ದಾಳ್ ಅವ್ರ ಮಗಳನ್ನ ನಾ ತೊಗೊಂಡಿದ್ದೀನಿ, ಸಂಬಂಧ ಬೆಳೆದಿದೆ.
ನೀವು ತಗೊಂಡು ಹಿಂಗಾಗಿ ಇದು ಸಂಬಂಧ ಬೆಳೆದು.
ಆಮೇಲೆ ನಮ್ಮ ತಂಗಿನೂ ಬೇರೆ ಇದೆ, ಇಲ್ಲೇ ಗುಣದಾಳದವ್ರ ಮನೆಗೆ ಕೊಟ್ಟಿದ್ದೀವಿ. ಹೀಗಾಗಿಬಿಟ್ಟು ನನಗೆ ಮೊದಲಿನಿಂದನೂ ಸ್ವಲ್ಪ ಹತ್ತಿರದ ಗ್ರಾಮವಾಗಿರೋದ್ರಿಂದ ನಾನು ಯಾವಾಗಲೂ ಬಂದರೂ ಸಹಿತ ನನಗೆ ಚಿರಪತ್ರ ಜಾಸ್ತಿ ಇರೋದ್ರಿಂದ ಇಲ್ಲೇ ಜಾಸ್ತಿ, ನಮ್ಮ ಊರ್ಕಿಂತನೂ ಜಾಸ್ತಿ ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು.
ಆದ್ರೆ ಮಾವನ ಊರು ಅಂತ ಏನಿಲ್ಲ.
ಮಾವನೂರ್ನೇ ರೀ, ಮಾವನೂರ್ನೇ ರೀ.
ಆದ್ರೆ ಈ ರೀತಿ ಇದು ಅಪಾರ ಊರು, ಇದು ಬಸವ ಜಯಂತಿ ಅಂದ್ರೆ ನಮ್ದ ಅಂತ ಹೇಳಿ ತಿಳ್ಕೊಂಡು
ಹಾಂ, ನಮ್ದು ಅಂತ ತಿಳ್ಕೊಂಡು ನಾನು ಇಲ್ಲಿ ನಿಂತಾನೆ ಬಸವ ಜಯಂತಿ ಮಾಡಿಕೊಂಡು 2 ದಿವಸ ಇದ್ದು ಹೋಗ್ತಾರೆ.
ಈಗ ಮತ್ತೆ ಈಗ 63 64ರಾಗ
ಹುಟ್ಟಿದ್ ಲೇಟ್.
ನಾವು ಸಿದ್ದರಾಯ ಇಟ್ನಾಳ ನಾವು ಕೂಡಿ ಎತ್ತುಗಳು ಹೆಂಗೆ ಬಸವಣ್ಣಪ್ಪ ಬಿತ್ತಿ ತನ್ಲ ಆ ನಮನೆ ಕುರಿ ಜಗ್ಗಿ 7 ಕಿಲೋ ದಿಂಡಿನ ಮೇಲೆ ಕೆಸರು ಹೋಗದ 6.5 ಎಕರೆ ಬಿತ್ತಿ ನಡ್ಕೋತ ಈಜಾಪುರ ತನ ಹೋಗಿ ಗಾಂಧಿ ಸರ್ಕಲ್ದಾಗ ಸುತ್ತ ಹಾಕಿ ಹಿಂಗೆ ಮತ್ತೆ ಹೊಳ್ಳಿ ನಿಡೋಣಿ ತನ ನಡ್ಕೋತ ಬಂದೀವಿ ನಾವು.
ಅಂದ್ರೆ 40 40 80 ಕಿಲೋಮೀಟರ್ ಆತಲ್ಲ.
ಹಾಂ, ಇಲ್ಲ ಹೋಗಾಗ 30, ಬರಾಗ 30, 60 ಕಿಲೋಮೀಟ್ರ್, 60 ಕಿಲೋಮೀಟ್ರ್ ಆಯ್ತು.
30 60.
60 ಕಿಲೋಮೀಟ್ರ್ ನಡ್ತಾ ಹೋಗಿ ಬಂದ ಇಲ್ಲಿ ನಿಡೋಣಿ ಒಳಗೆ ಮೆರವಣಿ ಚಂಜಾಳೆ 8.
ಸಂಜೆ ಬೆಳಗಿನ 5 ಗಂಟೆಯಿಂದ ಸಂಜೆ 4 ಗಂಟೆ ತನಕ ಇಷ್ಟ.
ಅದ್ರಾಗ ಹೌದು.
ಅಟ್ರಾಗ ಹೋಗಿ ಬಂದು ಬಿತ್ತದಾತು, ಹೋಗಿ ಬರೋದಾತು. ಬಂದ ನಿಡುನ್ಯಾಗ ಮೆರವಣಿಗೆ ಆತು. ರಾತ್ರಿ ಸಂಜೆ 5 ಗಂಟೆದಿಂದ ರಾತ್ರಿ 12 ಹತ್ರ ಮೆರವಣಿಗೆ ಮಾಡಿದ್ರು. ಮೆರವಣಿಗೆ ಮಾಡಿ ಫಂಕ್ಷನ್ ಮಾಡಿ ಅವತ್ತ ನಮ್ಗೆ ಅವತ್ತಿನಿಂದ ಇಲ್ಲಿ ತನಕ ನಾವು ಬಸವಣ್ಣಪ್ಪನ ಮೇಲೆ ಹಂಬಲ ಇಟ್ಕೊಂಡು ಇಬ್ರು ಕೂಡಿ ಹೊಂಟಿವಿ ನಾವು.
ಒಳ್ಳೆ ಜೋಡಿ.
ಹಾ, ಒಳ್ಳೆ ಜೋಡಿ. ಹಾ, ಜೋಡಿ ಎತ್ತುಗಳು.
ಗಪ್ಪ. ಹೇಳ್ರಿ, ನೀವು ಮೊದಲೇ ವರ್ಷ ಏನು ಅನ್ನ ಪ್ರಸಾದ ಮಾಡಿದ್ರಿ?
ಒಂದಕ್ಕೆ 75 ಕಿಲೋ.
ನಾವು ಮೊದಲೇ ವರ್ಷ ರೀ ಹುಗ್ಗಿ ಮಾಡಿದ್ವಿ ರೀ, ಹುಗ್ಗಿ ಪ್ರಸಾದ ಮಾಡಿಸಿದ್ವಿ ರೀ, ರೈಸ. ಆಯ್ತು, 3 ವರ್ಷ ಅದ ಪ್ರಕಾರ ನಡೀತ್ರಿ. ಅಂದ್ ಮುಂದೆ 4ನೇ ವರ್ಷಕ್ಕೆ ಸಾಂಜ ಮಾಡಿದ್ವಿ ರೀ. ಆಯ್ತು, 75 ಕಿಲೋ ರವಾ ರೀ, 75 ಕಿಲೋ ಬೆಲ್ಲ ರೀ, 10 ಕಿಲೋ ಸಕ್ರೆ, 10 ಕಿಲೋ ಖಜೂರಿ ರೀ, 10 ಕಿಲೋ ಗೋಡಂಬಿ ರೀ, ಮೊಣಕ 5 kg ರೀ. ಎಲ್ಲ ಸಾಮಾನುಗಳೆಲ್ಲ ಹಾಕಿಸಿಂದ ತುಪ್ಪ ಒಂದು 5 kg ಹಾಕಿಸಿಂದ ಸಾಂಜ ರೆಡಿ ಆಕತ್ರಿ.
ಸಂಜೆ ರೆಡಿ.
ಆಯ್ತು, ಅಕ್ಕಿ ಒಂದು 60ರಿಂದ 70 ಕಿಲೋ ಹಾಕ್ತೀವಿ ರೀ. ಈ ಕಡೆ ನಡ್ರಿ ಹಂಗ ಒಟ್ಟ. ನೀವು ಎಲ್ಲ ವಿಡಿಯೋ ಮಾಡ್ಬೇಕಾಯ್ತ್ರಿ.
ಸರ್, ತಾವು ಎಷ್ಟನೇ ವರ್ಷದಿಂದ ಇಲ್ಲಿ ಬರ್ಲಾತ್ರಿ?
ನೋಡ್ರಿ ಅಂತಂದ್ರೆ ನಮ್ಮ ಹಿರಿಯರು, ನಮ್ಮ ತಂದೆ, ಅಜ್ಜ ಅಜ್ಜಿ ಹಿಡ್ಕೊಂಡು ಈ ಮಠದಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
ಸೇವೆ ಮಾಡಿ.
ನಾವು ನೌಕರಿ ಸಲುವಾಗಿ ಸುಮಾರು 30 ವರ್ಷದಿಂದ ಹೊರಗಡೆ ಇದ್ದೇವೆ. ಈಗ ಒಂದು 3 ವರ್ಷದಿಂದ ಈ ಒಂದು ಕಾರ್ಯಕ್ರಮ ಇತ್ತು. ಅದರಲ್ಲಿ ಈ ಕಾರ್ಯಕ್ರಮದಕ್ಕೆ ಬಂದಾಗ ಪೂಜ್ಯರು ನಮಗೆ ಒಂದು ಮಾತು ಹೇಳಿದರು, ನೋಡಪ್ಪ, ಪ್ರತಿ ಹುಣ್ಣಿಮೆಗೆ ನೀವು ಬರಲೇಬೇಕು, ನೀ ಬಂದ ಇಲ್ಲಿ ಮಠದ ಸೇವೆ ಮಾಡ್ಬೇಕಂತ ಹೇಳಿದಾಗ, ನಿರೂಪಣೆ ಮಾಡಬೇಕು ಅಂತ ಹೇಳಿದಾಗ ನಾವು ಆಯ್ತು ರಾಜರ, ನಾ ಕಡ್ಡಾಯವಾಗಿ ಪ್ರತಿ ಹುಣ್ಣಿಮೆಗೆ ಬರ್ತೇನೋ, ಅದ ಮಠದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ನಾನು ಕಡ್ಡಾಯವಾಗಿ ಭಾಗವಹಿಸ್ತೇನೆ ಅನ್ನುವಂಥ ಪೂಜ್ಯರಿಗೆ ನಾನು ಮಾತು ಕೊಟ್ಟಿದ್ದೇನೆ.
ನಿರೂಪಣೆ ಮಾಡಿ.
ಆದ್ದರಿಂದ ಮಠದಲ್ಲಿ ಯಾವುದೇ ಕಾರ್ಯಕ್ರಮ ಇದ್ದರೂ ಸಹ ನಾನು ಸಕ್ರಿಯವಾಗಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ನಾನು ಶ್ರಮಿಸ್ತಾ ಇದ್ದೇನೆ.
ಈಗೇನು ಮಾಡ್ಕೊಂಡಿದ್ದೀರಿ ಸರ್?
ಈಗ ನಾವು ಇಲ್ಲೇ ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಇಲ್ಲಿ ಮಠದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳು, ಊರಿನ ಕಾರ್ಯಕ್ರಮದೆಲ್ಲ ಕಾರ್ಯಕ್ರಮದಲ್ಲಿ ನಿರೂಪಣೆ ಮಾಡುವಂಥ ಕಾರ್ಯಕ್ರಮವನ್ನು ನಾನು ಮಾಡ್ತಾ ಇದ್ದೇನೆ.
ರಾಜಬೇಡ ಅಡಿಗೆ ಮಾಡ್ತಾವ, ಕುಡಿ ಕಡೆ ಮಾಡ್ತಾವ ಬಿಡ್ತಾವ.
ಕಾಮಗ ಮಾಡಿದ ನೋಡ್ಕೊಳಂಗಿಲ್ಲ, ಬಿಡಂಗಿಲ್ಲ, ಬರೀ ನೋಡ್ಕೊಂಡ್ ಬರೀ ಅಲ್ಲೇ ಅವ್ರನ್ನ ಕಳಿಸ್ತೀರಿ.
ಹಾ, ನೀವೊಂದು ತೋರ್ಸಮ್ಮ, ನೀವೊಂದು ಹಾಕ್, ನೀವೊಂದು ಹಾಕ್ರಿ.
ಇದು JRB ತುಪ್ಪ.
ಹಾ.
ಹಾ.
ನೀ ಹಂಗ ಒಮ್ಮೆ ಪದಕನ್ ಕೆಡಬೇಡ ಒಂದೇ ಟೈಮ್ದಲ್ಲಿ.
ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರ. ನಮ್ಮ ಜೊತೆ ಇದ್ದಾರೆ ನಿಡೋಣಿಯ ತ್ರಿಮೂರ್ತಿ ಅಡುಗೆ ಭಟ್ರು ಅಂತ ಕರಿತೀವಿ. ತಮ್ಮ ಸೇವೆ ನಿರಂತರವಾಗಿ ಬರ್ತಾ ಇದೆ. ಯಾವ್ದು ಬೇಕಾದ ನೀವು ಅಡಿಗೆ ಹೇಳ್ರಿ, ಎಲ್ಲವನ್ನ ಸಿದ್ಧ ಆಗತ್ತೆ. ಆಯಾ ಟೈಮಿಗೆ ಅಡಿಗೆ ಮಾಡುವಂಥವ್ರು ಎಲೆಮರೆ ಕಾಯಿ ಅಂತೇಳಿ. ನೀವೆಲ್ಲ ಇಷ್ಟುವರೆಗೆ 20 ದಿನ ನೀವು ಕಾರ್ಯಕ್ರಮ ನೋಡ್ರಿ, ಅದರ ಹಿಂದಿನ ಶಕ್ತಿ ಯಾರಂದ್ರೆ ಶಿವಪ್ಪ ಇಟ್ನಾಳ್ ಅವರು, ಹಾಗೆ ಸಿದ್ದರಾಯ್ ಇಟ್ನಾಳ್ ಅವರು, ಹಾಗೆ ಮಲ್ಕು ಕುಂಬಾರಹಳ ಅಂತೇಳಿ ಈ ಮೂರು ಜನ ನಿರಂತರವಾಗಿ ಬರುವಂತ ಅನ್ನದೂರಿಗೆ ಅನ್ನಂದ್ರ ನೀಡುವ ಊರ ಗ್ರಾಮದ ಇತಿಹಾಸ ಪುಟಗಳನ್ನು ನೋಡಿದಾಗ ಸದಾ ಅನ್ನದಾನವನ್ನ ಮಾಡುತ್ತಾ ಬಂದಂಥದ್ದು. ಇದರ ಹಿಂದೆ ಇದು ಕಾಣಲ್ಲ, ಏನೇನು ಕೆಲಸ ಆಗತ್ತೆ ಅಂದ್ರೆ ಬರುವಂತವರೇ ಈ ಮೂರು ಜನ ಹಿರಿಯರು ಅಡಿಗೆಯನ್ನ ಮಾಡಿಕೊಡ್ತಾರೆ, ಅನ್ನ ಪ್ರಸಾದವನ್ನ ತಯಾರು ಮಾಡಿಕೊಡ್ತಾರೆ. ನಿರಂತರವಾಗಿ ಹಗಲು ರಾತ್ರಿ ಅನ್ನೋದೇ 20 ದಿನ ತಮ್ಮ ಮನೆ ಮತ್ತೆ ಹೊಲದ ಕೆಲಸಗಳನ್ನು ಬಿಟ್ಟು ಇದು ಮಾಡ್ತಾರೆ. ಎಷ್ಟು ವರ್ಷದಿಂದ ಮಾಡ್ಕೋತ ಬಂದಾರ ಕೇಳೋಣ. ನಮಸ್ಕಾರ ರೀ ಕಾಕಾರ.
ನಮಸ್ಕಾರ ರೀ.
ತಮ್ಮ ಹೆಸರು ಹೇಳ್ರಿ.
ಶಿವಪ್ಪ ಅರ್ಜುನ್ ಇಟ್ನಾಳ್.
ನೀವು ಈ ಮಠದಾಗ ಚನ್ನೂರಪ್ಪ ನೋಡಿದ್ರಿ?
ಹಾಂ, ನೋಡೀವ್ರಿ.
ನೋಡ್ರಿ.
ಹ್ಞೂ.
ಅಲ್ಲಿಂದ ನೀವು ಯಾವಾಗ ಅಡಿಗೆ ಮಾಡೋದು ಇದು ಚಾಲು ಮಾಡಿದ್ರಿ?
ನಮಗೆ ತಿಳಿದ ಮಟ್ಟಿಗೆ 85ರಿಂದ ಚಾಲು ಮಾಡೀವಿ ನೋಡ್ರಿ. ಹಾಂ, 5ರಿಂದ.
1985ರಿಂದ ಇಲ್ಲಿ ಅನ್ನ ಪ್ರಸಾದ ಮಾಡೋದ ಚಾಲು ಆಗಿದ್ದು ಇನಾಮನ ನಿಂತಿಲ್ರ.
ಹ್ಞೂ. ಹಾಂ, ಕಂಟಿನ್ಯೂ.
ಅಂದ್ರೆ ಈಗ ನಾವು ಚನ್ನವೀರಪ್ಪರ್ ನೋಡಿಲ್ಲ.
ಹಾಂ, ನೋಡೀವಿ ನಾವು.
ಯಾಕಂದ್ರ ನಾವು ನೋಡಿಲ್ಲ, ನೀವು ನೋಡಿಲ್ಲ.
ಹಾಂ ಹಾಂ ಹಾಂ, ನಾವು ನೋಡೀವಿ.
ಆ ಪುಣ್ಯ ನಮ್ಗಟ್ ಸಿಗಲಿ. ಯಾಕಂದ್ರ ಚನ್ನವೀರಪ್ಪನ ಮೂಲ
ಹಾಂ
ಚೆನ್ನೂರಿನ ಜೋಳಿಗೆ ನಿಡುನಿಗೆಲ್ಲ ಹೋಳಿಗೆ ಅಂತೇಳಿ ಹೇಳ್ಕೊಟ್ರು.
ಹಾಂ ಹಾಂ
ಅದು ಮಾತು ಇವತ್ತು ಕರೆ ಆಗ್ಲಾಗತ್ತಿ. ಯಾಕಂದ್ರ
ಹಾಂ
ಬಸವ ಜಯಂತಿವರೆಗೆ ಮಾಡುವಂತ ಈ ನಿರಂತರ ಕಡಿಮೆ ಬಿದ್ದಿಲ್ಲ ಅನ್ನಂಗಿಲ್ಲ.
ಹಾಂ.
ಮುರುಗಪ್ಪ ಗದ್ದಾಳ ಅವ್ರು ಮಾಡ್ತಾರ ನಿರಂತರ. ಏನು 20 ದಿನ ಪ್ರತಿಯೊಬ್ಬರದೆಲ್ಲ ಅನ್ನ ಪ್ರಸಾದ ಇರ್ತೈತಿ. ಇನ್ನೊಬ್ರು ಅದಾರ ನಮ್ಮ ಜೊತೆ, ಅವರು ಮಾತಾಡಲ್ರಿ, ಮೌನ ಇರ್ತಾರೆ ಬಾಳ. ಮೌನ ಇದ್ದ ಕೆಲಸ ಬಾಳ ಮಾಡ್ತಾರ ಅವ್ರ.
ಇಲ್ಲೆಲ್ಲ ತೋ ಈ ಕಡೆ
ಹೆಸರು?
ಶಾಂತು ಇಟ್ನಾಳ್ ರೀ.
ನೀವು ಎಷ್ಟು ವರ್ಷದಿಂದ ಇಲ್ಲಿ ಮಠದಾಗ ಸೇವಾ ಮಾಡ್ತೀರಿ?
ನಾ 10 ವರ್ಷದಿಂದ ಮಾಡತ್ತೀನಿ.
ಏನು ನಿಮ್ಗ ಖುಷಿ ಅನ್ಸಿತು ಹೆಂಗ?
ತುಂಬಾ ಖುಷಿ ಅನ್ಸೈತ್ರಿ. ಅಡಿಗೆ ಕಾರ್ಯಕ್ರಮ ಹಿಡ್ಕೊಂಡು ಎಲ್ಲಾ ಕಾರ್ಯಕ್ರಮದಾಗ ಓಡಾಡ್ತೀವಿ ನಾವು.
ಅಲ್ಲ, ಈಗ ಏನ್ ಮಾಡ್ಕೊಂಡ್ರಿ ಈಗ?
ಈಗ ಅಡಿಗೆ ಮಾಡೋದು, ಅಲ್ಲಿ ಕಾರ್ಯಕ್ರಮ ಇದ್ರ ಅಲ್ಲಿ ಏನ್ ಕೆಲಸ ಅಜ್ಜಾರ್ ಕೆಲಸ ಹೇಳ್ತಾರ, ಆ ಕೆಲಸ ಮಾಡ್ಕೊಂಡ್
ಅಲ್ಲ, ನೌಕರಿ ಹೊಲ್ದಾಗ ಮಾಡ್ತೀರಿ.
ಇಲ್ರಿ, ಹೊಲ್ದಾಗ ಮಾಡ್ತೀವಿ. ಹಾಂ ರೀ,
ಎಲ್ಲ ಕಾರ್ಯಕ್ರಮದಾಗ ನೀವು ಬರ್ತೀರಿ?
ಬರ್ತೀವಿ ರೀ.
ಹೇಳ್ರಿ ಸರ್.
ನಮ್ಮ ಹೆಸರು ಭೈರಪ್ಪ ಬಸಪ್ಪ ಗದ್ಯಾಳ್ ಅಂತೇಳಿ. ನಾವು ಬಾಲ್ಯಾವಸ್ಥೆಯಿಂದ ಈ ಮಠದಲ್ಲಿ ಗುರುಗಳ ಹತ್ರ ಸೇವೆಯನ್ನು ಮಾಡುತ್ತಾ ನಮ್ಮ ಬಾಲ್ಯ ಜೀವನವನ್ನು ಕೂಡ ಇಲ್ಲಿ ಕಳೆದಿದ್ದೇವೆ. ಒಳ್ಳೆಯ ಸಂಸ್ಕಾರವನ್ನು ಪೂಜ್ಯರು ನಮಗೆ ನೀಡಿದ್ದಾರೆ.
ಈಗ ಏನು ಮಾಡ್ಕೊಂಡಿರಿ ಪ್ರಸ್ತುತ?
ಈಗ ನಾನು ಪ್ರಾಥಮಿಕ ಶಾಲಾ ಶಿಕ್ಷಕನಾಗಿ ಸಂಗಾಪುರದಲ್ಲಿ ಕಾರ್ಯನಿರ್ವಹಿಸ್ತಿದ್ದು,
ಮತ್ತೇನು ಮಾಡ್ಕೊಂಡಿದ್ರಿ ಸರ್?
ಅದೇ ರೀತಿಯಾಗಿ ಮಕ್ಕಳಿಗೆ ಬಿಡುವಿನ ಸಮಯದಲ್ಲಿ ಯೋಗಾಭ್ಯಾಸವನ್ನು ಮಾಡಿಸ್ತಾ ಇದ್ದೇನೆ. ಅದು ನಮ್ಮೆಲ್ಲ ಗುರುಗಳ ಒಂದು ಕೃಪೆಯಿಂದ ನಡೀತಾ ಇದ್ದು,
ಮತ್ತೇನು ಕಬಡ್ಡಿ ಒಳಗೆ ಮತ್ತೆ
ನಾವು ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನಾನು ರಾಜ್ಯ ಮಟ್ಟದ ಕಬಡ್ಡಿ ಆಟಗಾರ ಹಾಗೂ ರಾಜ್ಯ ಮಟ್ಟದ ಯೋಗಪಟು, ಹಾಗೆ ರಾಷ್ಟ್ರ ಮಟ್ಟದ ಕುಸ್ತಿಪಟು ಆಗಿ ಇಲ್ಲಿಯವರೆಗೆ ರಾಜ್ಯ ಮಟ್ಟದಲ್ಲಿ 5 ಮೆಡಲನ್ನು ಗೆದ್ದಿದ್ದೇನೆ. ಅದರಲ್ಲಿ 2 ಬಾರಿ ಪ್ರಥಮ ಸ್ಥಾನ, 2 ಬಾರಿ ದ್ವಿತೀಯ ಸ್ಥಾನ, ಹಾಗೆಯೇ 1 ಬಾರಿ ತೃತೀಯ ಸ್ಥಾನವನ್ನು ಪಡೆದಿದ್ದೇನೆ. ಅದೆಲ್ಲವೂ ನಮ್ಮ ಹಿರಿಯರ ಒಂದು ಮಹದಾಸೆಯಾಗಿತ್ತು. ಹಾಗೆ ಒಬ್ಬ ವ್ಯಕ್ತಿಯ ಆರೋಗ್ಯ ಚೆನ್ನಾಗಿರಬೇಕಾದ್ರೆ ಯಾವುದಾದ್ರೂ ಒಂದು ಕ್ರೀಡೆಯನ್ನು ಆಯ್ಕೆ ಮಾಡಿಕೊಂಡ್ರೆ ಆತ ವೈಯಕ್ತಿಕವಾಗಿ ಆರೋಗ್ಯ ಚೆನ್ನಾಗಿರುತ್ತೆ.
ಆಧ್ಯಾತ್ಮಿಕ ಬಗ್ಗೆ ನಿಮಗೆ ಒಲವು ಹೇಗೆ?
ಆಧ್ಯಾತ್ಮಿಕವಾಗಿ ಒಲವು ಅಂದರೆ basavannaವರ ವಚನಗಳನ್ನು ಆಲಿಸುತ್ತಾ ಹಾಗೂ ನಮಗೆ ನಮ್ಮ ದೇಶದ ಇತಿಹಾಸ, ನಮ್ಮ ಸಂಸ್ಕೃತಿ, ಅದರ ಬಗ್ಗೆ ನಮಗೆ ಬಹಳ ಹೆಮ್ಮೆ ಇದೆ.
ವಚನಗಳ ನಿಮ್ಗೆ ಬೇರೆ, ಅದರ ಮೇಲೆ ನಿಮ್ಗೆ ಆಸಕ್ತಿ
ಅದನ್ನು ತಿಳ್ಕೋಬೇಕಾಗಿರ್ತಕ್ಕಂಥ ಆಸೆಯೂ ಇದೆ. ಹಾಗಾಗಿ ನಾನು ಪ್ರತಿ ವರ್ಷ ಒಂದೊಂದು ಪ್ರವಾಸವನ್ನು ಕೈಗೊಂಡು ಆ ದೇವಾಲಯಗಳ ಅಧ್ಯಯನ ಮಾಡಿ ಅದರ ಬಗ್ಗೆ ನಮಗೆ ಗೌರವ ಇದೆ. ಅದ್ರ ಬಗ್ಗೆ ನಮ್ಮ ಮಕ್ಕಳಿಗೆ ಕೂಡ ಆ ವಿಷಯದ ಬಗ್ಗೆ ತಿಳಿಸಿಕೊಡುತ್ತೇವೆ.
ನಮಸ್ಕಾರ, ಕನ್ನಡ ಕುಲಕೋಟಿಗೆ ಕೋಟಿ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್, ತಮ್ಮ ಹೆಸರು?
ಸಿದ್ದು ಅಂತ ಹೇಳ್ರಿ.
ಸಿದ್ದು. ತಮ್ಮ ಅಡ್ರೆಸ್ಸು?
ಮುಧೋಳ್ರಿ, ಸಿದ್ದು ಮುಧೋಳ್ ಅಂತ ಹೇಳಿ.
ಮುಧೋಳ್ ಅಂತ.
ಹಾಂ, ನಮ್ದು ಊರು ಬೀಳಗಿ ತಕ್ಕ ಬಾಡಿಗೆ ಬೂದ್ಯಾಳ್ರಿ.
ತಮ್ಮ ಊರು ಯಾವುದು ಸರ್? ಬಾಡಿಗೆ ಬೂದ್ಯಾಳದಿಂದ ಬಂದಾರ ಸರ್.
ಹಾಂ ಹಾಂ.
ಯಾಕೆ ನೀವು ಇಲ್ಲಿ ಬಂದಿದ್ದೀರಿ?
ಮಠದ ಬಸವ ಜಯಂತಿ ಐತಲ್ರಿ ಇವಾಗ, ಅದ್ರ ಸಂಬಂಧ ಇಲ್ಲಿ ಫಂಕ್ಷನ್ ಮಾಡ್ತಾರೆ.
ಬಸವ ಜಯಂತಿ ಹಾಂ
ಸಾಯಂಕಾಲ ಬಸವೇಶ್ವರ ಮೆರವಣಿಗೆ ಮಾಡ್ತಾರೆ.
ಮೆರವಣಿಗೆ ಮಾಡ್ತಾರೆ.
ಅದ್ರ ಸಂಬಂಧ ಇಲ್ಲಿ ಮಠದ ವತಿಯಿಂದ ಫೋಟೋ, ವಿಡಿಯೋ ಮತ್ತು ಡ್ರೋನ್ ಹೇಳಿದಾರ್ರಿ.
ಹಾಂ ಹಾಂ ಬಂದಿದ್ದೀರಿ.
ಅದನ್ನ ಆಪರೇಟ್ ಮಾಡ್ಬೇಕಂತ ಹೇಳಿ ಬಂದಿವಿ.
ಎಷ್ಟು ವರ್ಷದಿಂದ ನೀವು ಇಲ್ಲಿ ಬರ್ತಾ ಇದ್ದೀರಿ?
ಹಾಂ, ನಾವ್ ಇಲ್ಲಿ ಬರಾಕತ್ತ ಒಂದ್ 5 ವರ್ಷದಿಂದ ಬರಾತೀವ್ರಿ.
ಹಾಂ, ನೀವು ನೋಡಿದ್ರಲ್ಲ ಈಗ, ತಮ್ಮ ಹೆಸರು ಏನಂದ್ರೆ?
ಸಿದ್ದು.
ಸಿದ್ದು ಮುಧೋಳ್ ಅಂತೇಳಿ ಭಾಳ ಅದ್ಭುತ ಛಾಯಾಗ್ರಾಹಕರು. ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರೆ. ಹಾಗೆ ಸ್ಪೆಷಲ್ ಪ್ರೋಗ್ರಾಮ್ ಅಂದರೆ ಸ್ಪೆಷಲ್ ಇವೆಂಟ್ಗಳಿದ್ದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಭಾಳ ಅದ್ಭುತ ಎಡಿಟಿಂಗು, ಪ್ರೀ ವೆಡ್ಡಿಂಗು ಮತ್ತು ಇತರೆ ಪ್ರೋಗ್ರಾಮ್ಗಳು ಮತ್ತು ಲೈವ್ ಪ್ರೋಗ್ರಾಮು, ಲೈವ್ ಟೆಲಿಕಾಸ್ಟು ಎಲ್ಲ. ಸರ್, ತಮ್ಮ ಹತ್ರ ಈಗ ಇಕ್ವಿಪ್ಮೆಂಟ್ ಏನೇನು ನಿಮ್ಮ ಹತ್ರ ಅದ?
ನಿಮ್ ಕಡೆ ಏನೇನ್ ಬೇಕಲ್ಲ ಎಲ್ಲ ಇಕ್ವಿಪ್ಮೆಂಟ್ಸ್ ನಮ್ ಕಡೆ ಅದಾವ್ರಿ.
ಹಾಂ ಹಾಂ ಹಾಂ
ನಿಮ್ ಪ್ರೀ ವೆಡ್ಡಿಂಗ್ ಆಯ್ತು, ಫೋಟೋಸ್, ವಿಡಿಯೋಸ್, LED wall ಬೇಕಾದ್ರೆ ಡ್ರೋನ್ ಎಲ್ಲ ತರ ಮಾಡ್ಕೊಡ್ತೀವ್ರಿ.
ಹಾಂ ಹಾಂ ಮಾಡಿಕೊಡ್ತೀರಿ.
ಹಾ.
ನಿಮ್ಗೆ ಇಲ್ಲಿ ಬಂದ ಕಾರ್ಯಕ್ರಮ ಮಾಡಿದ್ರಿ, 3 ವರ್ಷದಿಂದ ಮಾಡ್ತಾ ಇದ್ರಿ, 5 ವರ್ಷದಿಂದ ಮಾಡ್ತಾ ಇದ್ರಿ.
ಹಾಂ, 5 ವರ್ಷದಿಂದ ರೀ. ಹಾಂ,
ಯಾವ ಥರ ಇಲ್ಲಿ ಅನುಭವ?
ಈಗ ಅವ್ರು ನನಗೆ ಕರೀದೇ ಬೇಕಾಗಿಲ್ರಿ.
ಹಾಂ, ಬತ್ತ ನಾ ಬಂದ್ಬಿಡ್ತೀನಿ
ಆ ಡೇಟ್ ಬಂತಂದ್ರೆ ನಾ ಬಂದ್ಬಿಡ್ತೇನೆ. ಹಾಂ, ಅಷ್ಟು ವಿಶ್ವಾಸದಿಂದ ಕರೀತಾರ್ರಿ ನಮಗೆ.
ಕರಿತಾರ. ಹಾಂ, ಹೇಳಾಗಿಲ್ಲ,
ನಮ್ಮನ್ ಬಿಟ್ಟು ಬೇರೆ ಯಾರಿಗೂ ಹೇಳಂಗಿಲ್ರಿ. ಯಾಕಂದ್ರೆ ನಾವು ಆ ಥರ ರಿಸಲ್ಟ್ ಔಟ್ಪುಟ್ ಕೊಡ್ತೀವಿ.
ಕೊಟ್ಟಿದ್ವಿ.
ಹಾಂ.
ಅಂದ್ರೆ ಅವ್ರು ಕರೆ ಮಾಡ್ಲಿದ್ರು ನೀವು ತಾವು ಬಂದು ತಮ್ಮ ಸೇವೆ ಮಾಡಿ ಹೋಗ್ಬೇಕು.
ಹಾಂ, ಸೇವೆ ಮಾಡ್ತೀವಿ.
ಹಾಂ, ಅಂದ್ರೆ ಯಾರನ್ನೂ ಕೇಳಲ್ಲ. ಬಸವ ಜಯಂತಿ ಬತ್ತಂದ್ರೆ ಬೆಳಗ್ಗೆ ನೀವು 9 ಗಂಟೆಗೆ ಹಾಜರಿರ್ತೀರಿ.
ಹಾಂ, ಹಾಜರಿರ್ತೀವಿ.
ಹಿಂಗಾಗಿ ಅದ್ಭುತ ನಮ್ಮ ಸ್ನೇಹಿತರು ಇವರು.
ಹಾಂ
ಹೀಗಾಗಿ ನಿಮ್ಮ ಯೂಟ್ಯೂಬ್ ಇರ್ಬೋದು ಅಥವಾ ಎಡಿಟಿಂಗ್ ಏನಾದರೂ ಕಲಿಬೇಕಂದ್ರೆ ತಮ್ಮಂತಲ್ಲಿ ನಾವು ಸಲಹೆ ಪಡೆಯಬಹುದು.
ಹಾಂ ಹಾಂ.
ಯಾರು ಬೇಕಾದ್ರೂ ಬರ್ಬೋದು. ಕಲಿಬೇಕು ಅಂತ ಆಸಕ್ತಿ ಇದ್ರೆ ಅದನ್ನು ಕೂಡ ನಿಮಗೆ 7-8 ದಿನ ಒಂದಿಷ್ಟು ಕೋರ್ಸ್ ಇರುತ್ತೆ ಅವರಂತಲ್ಲಿ. ಒಂದಿಷ್ಟು ಫೀ ತುಂಬಿ ನೀವು ಬೇಸಿಕ್ ಆಗಿ ಕಲಿಯೋರಿದ್ರೆ, ಆಸಕ್ತಿ ಇದ್ರೆ ಅವರ ನಂಬರ್ ಕೊಡ್ತಾರೆ. ನಿಮ್ಮ ಲೈವ್ ಪ್ರೋಗ್ರಾಮು ಮತ್ತು ಯಾವುದಾದ್ರೂ ಇವೆಂಟ್ ಮ್ಯಾನೇಜ್ಮೆಂಟ್ ಇದ್ದರೆ ಖಂಡಿತವಾಗಿ ಅವ್ರಿಗೆ ಭೇಟಿ. ಸರ್, ತಮ್ಮ ನಂಬರ್ ಹೇಳಿ.
ನಮ್ಮ ನಂಬರ್ 734919 49191912 12.
7349191912 ಈ ನಂಬರ್ಗೆ ನೀವು ಕರೆ ಮಾಡಿರಿ.
ಹಾಂ. ಹ್ಞೂ.
ಸರ್, ಯಾವಾಗ ನಿಮಗೆ ಸಂಪರ್ಕ ಮಾಡಬೇಕು? ಕರೆ
ಯಾವಾಗಂದ್ರೆ ನೀವು ವೆಡ್ಡಿಂಗ್ ಡೇಟ್ ಬುಕ್ ಆಗುತ್ತೆ, ನಿಮ್ಮ ಮನೆ ಫಿಕ್ಸ್ ಮಾಡ್ತಾರಲ್ರಿ, ಯಾವ್ದಾರ ಒಂದು ಫಂಕ್ಷನ್ ಮಾಡಬೇಕು ಅಂತ ಅನ್ಕೊಂಡ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಕಾಲ್ ಮಾಡಿ ಬುಕ್ ಮಾಡ್ಬೇಕು.
ಹಾಂ ಹಾಂ ಬುಕ್ ಮಾಡಿ ಅಡ್ವಾನ್ಸ್ ಆಗಿ ಬುಕ್ ಮಾಡಿದ್ರೆ.
ಹಾಂ ಹಾಂ, ಅಡ್ವಾನ್ಸ್ ಆಗಿ ಬುಕ್ ಮಾಡಿದ್ರೆ ಸಿಗ್ತೈತ್ರಿ.
ಹಾಂ, ಅಲ್ಲ, ನಿಮ್ಗೆ ನಾವು ಕರೆ ಮಾಡ್ಬೇಕಾದ್ರೆ ಟೈಮು ಏನು ಏನಿಲ್ಲ, ಎನಿ ಟೈಮ್.
ಏನಿಲ್ರಿ, ಎನಿ ಟೈಮ್ 24. ಹಾಂ, ಯಾವಾಗ ಬೇಕಾದ್ರೂ ಕಾಲ್ ಮಾಡಿರಿ, ನಾವು ಬಂದು ನಿಮ್ಗೆ ಇದು.
ಕೆಲವೊಂದು ಟೈಮ್ದಲ್ಲಿ ಮಾತ್ರ ಕಾಲ್ ಮಾಡೋ ಅಂದರೆ ಲೈವ್ ಪ್ರೋಗ್ರಾಮ್ನಲ್ಲಿ ಇರ್ತಾರೆ.
ಹಾಂ
ನೀವು ಅರ್ಧ ಗಂಟೆ ಬಿಟ್ಟು ಮತ್ತೆ ನಾವು ಅದಕ್ಕೆ ರೆಸ್ಪಾನ್ಸ್ ಸಿಗುತ್ತೆ.
ಹಾಂ, ರೆಸ್ಪಾನ್ಸ್ ಮಾಡಿ.
ಯಾಕಂದ್ರೆ ಲೈವ್ ಇದ್ದಾಗ ಮಾತಾಡ್ಲಿಕ್ಕಾಗಲ್ಲ.
ಹೌದು.
ಹಿಂಗಾಗಿ ಕಾರ್ಯಕ್ರಮದಾಗ ಏನೋ ಸ್ವಲ್ಪ ಇದಾದ್ರು ಮತ್ತೆ ನಿಮ್ಗೆ ಅರ್ಧ ಗಂಟೆ ಬಿಟ್ಟು ನಿಮ್ಗೆ ಕಾಲ್ ಬರುತ್ತೆ.
ಹಾಂ,
ಅದಕ್ಕೆ ನೀವು ಇಲ್ಲಿ ಸುತ್ತಮುತ್ತ ಅಂದರೆ ಬಿಜಾಪುರ ಸುತ್ತಮುತ್ತ ನೀವು ಬೆಳಗ ಹಾಂ ಮಾಡಿಕೊಡ್ತೀವಿ.
ಬಿಜಾಪುರ, ಬಾಗಲಕೋಟೆ, ಏನು ಎಲ್ಲಿ ಬೇಕಾದಲ್ಲಿ ಮಾಡಿಕೊಡ್ತಾರೆ. ಜಮಖಂಡಿ, ಮುಧೋಳ, ಹಾಂ ಹಾಂ, ಎಲ್ಲ ಕಡೆ ಹೋಗ್ತಾರೆ.
ಮುದೋಳು ಇಲ್ಲೆಲ್ಲ ಹೋಗ್ಬೋದು.
ಈ ಕಡೆನೂ ಮಾಡಿಕೊಡ್ತೀವಿ.
ಹಾಂ, ಇಲ್ಲಿ ನೀವು 5 ವರ್ಷದಿಂದ ಬರ್ತಾ ಇದ್ದೀರಿ.
ಹಾಂ,
ಇಲ್ಲಿನ ವಾತಾವರಣ ಅಥವಾ ಜನರ ಬಗ್ಗೆ ಒಂದು
ಜನರ ಬಗ್ಗೆ ಹೇಳುವಂಥದ್ದು ಏನಿಲ್ರಿ, ಎಲ್ಲರೂ ಚಲೋನ ಅದಾರ್ರಿ.
ಹಾಂ
ಇಲ್ಲಿ ಬಂದ್ವಿ ಅಂದ್ರೆ ಎಲ್ಲರೂ ನಮ್ಮನ್ನ ತಮ್ಮ ತಮ್ಮ ಮನಿ ಮಗನ ತರಾನ ನೋಡ್ಕೋತಾರ್ರಿ.
ಅಂತ ನೋಡ್ತಾರೆ.
ಚಲೋ ಐತ್ರಿ ನಮಗೆಲ್ಲ ವಾತಾವರಣ.
ಅಂದ್ರೆ ಆಗಿಂದಾಗ ಪರಿಚಯ ಆಗಿಬಿಡ್ತಾರ ನಮ್ಮವ್ರು ಅನ್ನೋದು ಗೊತ್ತಾಗ್ಬಿಡುತ್ತೆ.
ಹಾ, ಅಂದ್ರ ಹಚ್ಕೊಂತಾರ್ರಿ, ಜಾಸ್ತಿ ಹಚ್ಕೊಂಡ್ ಮಾತಾಡ್ತಾರೆ. ಅದ್ರದ್ದು
ಏನಪ್ಪ ಫೋಟೋಗ್ರಾಫ ಅವನ ಕೆಲಸ ಅವ ಮಾಡ್ತಾನ ಅಂತ ಏನಿಲ್ಲ, ಕೊಡ್ತಾರೆ,
ಏ ಇಲ್ಲ ಇಲ್ಲ ಇಲ್ಲ, ಫೋಟೋಗ್ರಾಫರ್ಗೆ ಏನ್ ರೆಸ್ಪಾನ್ಸ್ ಕೊಡ್ಬೇಕು, ಅವ್ರಿಗೆ ಏನು ಮರ್ಯಾದೆ ಕೊಡ್ಬೇಕು ಅದನ್ನೆಲ್ಲ ಕೊಡ್ತಾರ್ರಿ.
ಕೊಡ್ಬೇಕು, ಕೊಡ್ತಾರ.
ಆ ತರ ಈ ತರ ಅಂತ ಕೀಳ್ ಮಟ್ಟದಾಗಂತೂ ನೋಡಲ್ರಿ, ಎಲ್ಲಾರು ಚಲೋಯಿಂದನ ರೆಸ್ಪಾನ್ಸ್ ಮಾಡ್ತಾರೆ.
ಏನಿಲ್ಲ ಏನಿಲ್ಲ. ಕೆಲವೊಂದು ಕಡೆ ಏನಾಗುತ್ತೆ, ಮಾತಾಡ್ಸಲ್ಲ, ಏ ಬಿಡಪ್ಪ ಫೋಟೋಗ್ರಾಫರ್ ಅವನು, ಹಿಂಗೆ ಕೆಲವೊಂದು ಜನ ಇರ್ತಾರೆ.
ಹೌದೌದು <laughs> ಹೌದು, ಅವ್ರ ಜೊತೆ ನಾವು ಹೊಂದಾಣಿಕೆ ಹಾಕೊಂಡು ಹೋಗ್ಬೇಕಷ್ಟೇ.
ಆದ್ರೆ ಹೋಗ್ಬೇಕಷ್ಟೇ.
ಹಾ ಹಾ
ಒಳ್ಳೇದು ಸರ್, ತಮಗೆ ಇನ್ನಷ್ಟು ಆರ್ಡರ್ಗಳು ಬರಲಿ. ನಮ್ಮ ಶ್ರೀಮಠದ ಚನ್ನವೀರೇಶ್ವರ ಮೂಲ ಗದ್ದುಗೆ ಮಠದಿಂದ ತಮಗೆ ಇನ್ನಷ್ಟು ಯಶಸ್ಸು ಆಶೀರ್ವಾದದಿಂದ ಈಗೆಲ್ಲ ಒಳ್ಳೇದಾಗಲಿ.
ಹಾ, ಎಲ್ಲ ಚನ್ನವೀರೇಶ್ವರನ ಆಶೀರ್ವಾದ. <laughs> ಚಲೋ ಆಗಾಕತ್ತೈತಿ. ಹಾ.
ಈಗಾಗಲೇ ಡ್ರೋನು ಮತ್ತು ಇನ್ನೂ ಹೈ ಇಕ್ವಿಪ್ಮೆಂಟ್ ಅವರು ಇದಾವೆ, ಡಿಜಿಟಲೀಕರಣ ಭಾಳಷ್ಟು ಅಳವಡಿಸ್ಕೊಂಡಿದ್ದಾರೆ. ನಿಮ್ಗೆ ಏನು ಬೇಕೋ ಎಲ್ಲ ಆಲ್ ಟೈಪು ಎಲ್ಲ ಮ್ಯಾನೇಜ್ ಇವೆಂಟ್ ಏನು ನಡೀತಾ ಇದ್ದಾವೆ ಅದನ್ನೆಲ್ಲ ಮಾಡಿಕೊಡ್ತಾರೆ. ದಯವಿಟ್ಟು ಇವ್ರ ನಂಬರ್ಗೆ ಸಂಪರ್ಕ ಮಾಡಿದರೆ ಖಂಡಿತ ಬಿಜಾಪುರ ಯಾರು ಸುತ್ತಮುತ್ತ ಇದ್ದೀರಿ, ಬಾಗಲಕೋಟೆ, ಬೆಳಗಾವಿ, ಮುದೋಳು ಸುತ್ತಮುತ್ತ ಎಲ್ಲ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡಿಕೊಡೋರು ಯಾರಿದ್ರ ಸಿದ್ದು ಅವರು ಅಂಥೇಳಿ ಹೆಸರು ಆಗಿದ್ದಾರೆ, ನಮಗೆ ಪರಿಚಯ ಅದಾರ. ಹಿಂಗಾಗಿ ವಿಶ್ವಾಸ ಮತ್ತು ಎಲ್ಲ ಗುಣಮಟ್ಟದ ಕ್ವಾಲಿಟಿಯನ್ನು ಮಾಡಿಕೊಡೋರು ಸರ್. ತಮಗೆ ಯಶಸ್ವಿ ಇನ್ನಟ್ಟಾಗಲಿ.
Thank you sir.
ಇಡೀ ಬಿಜಾಪುರ, ಬಾಗಲಕೋಟೆ ಜಿಲ್ಲೆಯಲ್ಲಿ ತಮ್ಮ ಹೆಸರು ಖ್ಯಾತಿ ಗಳಿಸಲಿ ಅಂತ ಹೇಳ್ತೀವಿ, ಹರಸ್ತಾ ಇದ್ದೀನಿ.
Okay sir, thank you, ನಮಸ್ಕಾರ.